ಎಲ್ಲಪ್ಪ ಹೊಂಟೋದ ಈ ಬಡ್ಡೈದ? ಅಲ್ಲ, ಈ ನನ್ನ ಮಗ ಬತ್ತೀನಿ ಬತ್ತೀನಿ ಅಂದ್ಬಿಟ್ಟು ನಾಳಕ್ಕೆ ಬತ್ತೀನಿ ಕಣಣ್ಣ ಹೋಗೋಣ ಅಂದ್ಬಿಟ್ಟು ಇವಾಗ ಎತ್ತವಪ್ಪ ಹೊಂಟೋಗಿದ್ದಾನು. ಅಲ್ಲಿ ನೋಡಿದ್ರೆ ಹಳ್ಳಿ ಕಟ್ಟೆ ತವೂ ಇಲ್ಲ, ಟೀ ಅಂಗಡಿ ತವೂ ಇಲ್ಲ, ಇಲ್ಲಿ ಮನೆ ತಕ್ಕ ಬಂದ್ರೆ ಮನೆ ತವೂ ಇಲ್ವಲ್ಲಪ್ಪ. ಲೋ ಕೆಂಪ, ಕೆಂಪ. ಅಯ್ಯೋ ಯಜಮಾನ್ರೆ, ಈಗ ಬಂದ್ರಾ? ಥೂ ಬಡ್ಡಿ ಐದ್ನಿ, ಇದ್ಯಾಕಲ್ಲ ಹಿಂಗೆ ಅಲ್ಲಾಡ್ತಾ ಇದೀಯೇ? ಅಯ್ಯೋ ಹುಷಾರಿಲ್ಲ ಕಣಂತ ಯಜಮಾನ್ರೆ, ಹೇಳಿ. ಮತ್ತೆ ಅಂತನೇ ಯಾಕ್ಲ ಹೇಳ್ದೆ ನಾಳೆಗೆ ಬರ್ತೀನಿ ಕಣಣ್ಣ ಗೊಬ್ಬರ ಇರ್ಸೋಕ್ಕೆ ಅಂತ ಹೇಳ್ದೆ. ಅಯ್ಯೋ ನಾನು ಅಂದ್ಕೊಂಡೆ ಬೆಳಿಗ್ಗೆ ಎದ್ದು ಹೋಗೋದಷ್ಟೊತ್ತಿಗೆ ಯಜಮಾನ್ರು ಕರೆದವ್ರೆ, ಹೊಸಿ ಗದ್ದೆಗೆ ಕಳೆ ಗೊಬ್ಬರ ಇರ್ಸ್ಬಿಟ್ಟು ಬರೋದಕ್ಕೆ ಬರೋಕ್ಕಾಯ್ತದೆ ಅಂತ. ಯಾಕೋ ಚಳಿ ಜ್ವರ ಕಣಂತೆ ಹೇಳಿ. ಮತ್ತು ಬೆಳಗ್ಗೆನಾದ್ರೂ ಬಂದು ಹೇಳ್ಬೇಕು ತಾನೇ, ನಾನು ಯಾರಿಗಾದ್ರೂ ಹೇಳ್ಕೊತಿತ್ತಿಲ್ವಾ? ಅಯ್ಯೋ ಮ್ಯಾಕೆ ಇದ್ದಿಲ್ಲ ಯಜಮಾನ್ರೆ, ಜಾಸ್ತಿ ಚಳಿ ಜ್ವರ ಬಂದ್ಬಿಟ್ಟವೆ. ಇನ್ನು ನೆಂಟ್ರ ಕೈಲಾರು ಹೇಳ್ ಕಳ್ಸೋಕೈತಿಲ್ವಾ? ಅಯ್ಯೋ ಹೇಳ್ದೆ ಆ ಬಡ್ಡಿಗೆ, ಓಲೆ ವಸ್ತಿ ಆ ಟೀ ಅಂಗಡಿ ತವರೆ, ಇಲ್ಲಾಂದರೆ ಕಟ್ಟೆ ತವರೆ ಕೂತಿರ್ತಾರೆ, ಒಸಿ ಹೇಳ್ಬಿಟ್ಟು ಬರೋಲೆ ಅಂತ ಹೇಳಿದೆ. ಆ ಬಡ್ಡಿ ಕೇಳಿದ್ರೆ ತಾನೇ. ಓ ಯಾರ ಕೈಲಾದ್ರೂ ಹೇಳಿ ಕಳಿಸ್ತೇನೆ, ಇಲ್ಲೇ ಮಲ್ಕೋನೆ, ನಾವಲ್ಲಿ ಕಾಯ್ಕೊಂಡು ಕೂತ್ಕೋಬೇಕು ಬಂದಾನೇನೋ ಬಂದಾನೇನೋ ಅಂತ. ಅಯ್ಯೋ ತಪ್ಪಾಯ್ತು ಬಿಡಿ, ಯಾರಾದರೂ ಬಂದರೆ ಕರ್ಕೊ ಹೋಗಿ, ಇಲ್ಲ ಅಂದರೆ ನಾಳಕ್ಕೋ ನಾಡ್ದು ಬರ್ತೀನಿ ಹೋಗಿ ಯಜಮಾನ್ರೆ. ಹ್ಞೂ ಕಣಂತ ಹಾಕು, ನಿನ್ನ ನೆಚ್ಕೊಬಿಟ್ರೆ ಭಂಗ ಆದಂಗೆ. ಅಯ್ಯೋ ನಾನು ಚೆನ್ನಾಗಿದ್ರೆ ಬತ್ತಿತ್ತಿಲ್ವಾ, ನಿಮಗೂ ಗೊತ್ತು ತಾನೇ ನನ್ನ ಕೆಲಸಕ್ಕೆ ಎದುರ್ಕಳ್ಕಿಲ್ಲ ಅಂತ. ಅಲ್ಲ ಕಣನ್ ಮಾರಯ್ಯ, ಯಾರ ಕೈಲಾದ್ರೂ ಹೇಳಿ ಕಳಿಸ್ಬೇಕು. ಅಯ್ಯೋ ಆ ನಾಗನೂ ಸಿಗ್ನಿಲ್ಲ, ಕಾಳನೂ ಸಿಗ್ನಿಲ್ಲ, ಯಾರೂ ಸಿಗ್ನಿಲ್ಲ. ನಾನು ಬೆಳಗ್ಗೆಯಿಂದ ಈಚೆಗೆ ಬಂದಿಲ್ಲ, ಕಡ್ದು ಎದ್ದು ಈಚೆಗೆ. ನಾನೇನಪ್ಪ ಮಾಡೋನೆ, ಇದ್ದಿದ್ರೆ ಯಾರ ಕೈಲಾದರೂ ಹೇಳಿ ಕಳಿಸ್ತಿದ್ದೆ. ತಮ್ಮ ಸಾಕು, ನೀನು ಇನ್ನೇನು ಮಾಡಿಯೇ, ಹೋಗು ಆಯಿತು, ಆಸ್ಪತ್ರೆಗಾರು ಹೋಗುವೆ. ಅಯ್ಯೋ ದುಡ್ಡಿಲ್ಲ ಯಜಮಾನ್ರೆ. ಸರಿ ಹೋಗುವಾಗ ಆಮೇಲಿಂದ ಮನೆ ತಕ್ಕ ಬಾ, ಕೊಟ್ಟು ಕಳಿಸ್ತೀನಿ ಹೊಸಿಯ. ಅಯ್ಯೋ ಬ್ಯಾಡಿ ಬಿಡಿ, ಕೂಲಿ ಮಾಡಿಲ್ಲ ಏನಿಲ್ಲ, ಸುಮ್ಮನೆ ಯಾಕೆ ಮುಂದಾಗೆ ದುಡ್ಡು ಇಸ್ಕೊಳ್ಳೋದು, ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾವಕ್ಕೂ ಬೇರೆ ದಣಿಬೇಕು, ಬ್ಯಾಡಿ ಬಿಡಿ. ತಮ್ಮ ಸಾಕ್ಲಾ, ಕಷ್ಟಕ್ಕೆ ಇಲ್ದಿರೋದು ಇನ್ಯಾವುದಕ್ಕೆ, ಎಷ್ಟು ಸಂಪಾದನೆ ಮಾಡಿದ್ರೇನು ಕಷ್ಟಕ್ಕಾಗ್ಬೇಕು ತಾನೇ. ಸರಿ ಬಿಡಿ ಯಜಮಾನ್ರೆ, ಆಮೇಲಿಂದ ಬರುವಾಗ ಬರ್ತೀನಿ ಮನೆ ಕಡೆಗೆ. ಎಲ್ಲೋದ್ಲ ನಿನ್ನ ಹೆಂಡ್ರು? ಒಳಗವಳೆ, ಅಡುಗೆ ಮಾಡ್ತಾವಳೆ, ಹಸಿ ಅಂಬ್ಲಿ ಕಾಯಿಸ್ಕೊಡು ಒಂದೇ ಕಾಯಿಸ್ತಾವಳೆ. ಇನ್ನೂ ಹಸ್ಕೊಳ್ಳು ಬಿಟ್ಟಿಲ್ವಲ್ಲ, ಹಂಗೆ ನಿಂತವಲ್ಲ. ಹ್ಞೂ ಯಜಮಾನ್ರೆ, ನನಗೆ ಆಗಿದ್ರೆ ಅಷ್ಟೊತ್ತಿಗೆ ಅಟ್ಕೊಂಡಾರು ಹೋಗುವೆ ಹೊಲ್ದ ಕಡೆಗೆ, ಆಗಿಲ್ವಲ್ಲ, ಎಲ್ಲನೂ ಮನೇಲಿ ಮಾಡಿಬಿಟ್ಟು ಆಮೇಲಿಂದ ಅಟ್ಕೊ ಹೋಯ್ತಾಳೆ. ಸರಿ ಆಯಿತು ಬರ್ತೀನಿ, ಹೋಗು ಮನೆಗೆ ಹೋಗು. ಸರಿ ಯಜಮಾನ್ರೆ ಆಯಿತು. ಸರಿ ನಮಸ್ಕಾರ ಯಜಮಾನ್ರೆ, ಬರೋಗಿ. ಸರಿ ಬರ್ತೀನಿ, ನೀನು ಹುಷಾರು.
ಅಯ್ಯೋ ಅಯ್ಯೋ, ಅದು ಯಾರು ಮಾರಿ ಅದು?
ಅಯ್ಯೋ ಇದ್ಯಾಕೆ ಅಂಗಾಡಿಯೇ, ಅದನ್ನೇ ಹೊಸಿ ನಿಧಾನ ಕೇಳೋಕ್ಕಾಯ್ಕಿಲ್ವಾ?
ಅಯ್ಯೋ ನಾನು ಕೇಳಿತ್ತಪ್ಪ, ಅದು ಯಾರೋ ಒಂದಿದ್ದು ತಪ್ಪ.
ಅಯ್ಯೋ, ಅದೇ ನಿನ್ನೆ ಯಜಮಾನ್ರು ಒಸಿ ಕಳೆ ಗೊಬ್ಬರ ಎರ್ಚು ಬಲ ಗದ್ದೆಗೆ ಅಂತ ಅಂದಿದ್ರು. ನಾನು ನೋಡಿದ್ರೆ ಚಳಿ ಜ್ವರ ಬಂದು ನಾನು ನಡುಗ್ತಾ ಕೂತವನಿ, ಯಾವ ಕೈಯಲ್ಲಿ ಹೋಗನೆ?
ಅಯ್ಯೋ, ಎಲ್ಲೂ ಇಲ್ಲ ಅಂತ ಅವನ ತಕ ಹೋಗು ಕೂಲಿಗೆ.
ಹ್ಞೂ ಕಣಂತ ಹೇಳು.
ಎಲ್ರಿಗೂ ಕೈ ದೊಡ್ದು ಕೊಡ್ತಾನಲ್ಲ ಕಾಸ, ಅದಕ್ಕೆ ಎಲ್ಲರೂ ಓಡೋಯ್ತಾರೆ ಅಂತಕ್ಕೆ ಕೂಲಿಗೆ.
ಹಂಗಂತ ಹೋಗ್ದಾನೆ ಇರೋಕ್ಕಾಗ್ತದ? ಕೊಟ್ಟಷ್ಟು ಕೊಡಲಿ ಬಿಡು.
ಕೊಟ್ಟಷ್ಟು ಕೊಡಲಿ ಅಂತ ಅಲ್ಲ, ಕೊಡೋದಾದ್ರೂ ಕೊಡು, ನೆಟ್ಟು ಕೊಡಬೇಕು ತಾನೇ. ಈಗ ಆಗ ಅಂತಾನೆ ಅವನನ್ನ ನೆಚ್ಕೊಬಿಟ್ರೆ ಭಂಗ ಮಾಡೋದಂಗೆ ಮನೇಲಿ.
ಯಾವ ಬಡ್ಡಿ ಇದೆ ಹೊಸಿ ತಲೆ ತಿನ್ಬಿಟ್ಟೋದಾ, ಇಲ್ಲಿ ನೀ ಬಡ್ಡಿ ಹೊಸಿ ತಲೆ ತಿಂತಾವಳೆ. ಹೋಗಮ್ಮಿ, ಅದೇನು ಭಂಗ ಮಾಡೋಕು.
ನಿನ್ಗೊಂಥರ ಸುಮಾನ ಕಣಂತ ಹಾಕು. ಇದ್ಯಾಕಕ್ಕ? ಯಾರವ ಅದು? ಅಯ್ಯೋ, ನಾನು ಕಮ್ಲಿ ಕಣಂತ ಹೇಳು, ಅದ್ಯಾಕಂಗೆ ಕಚ್ಚಾಡ್ತಾ ಇದ್ದೀರಿ? ಅಯ್ಯೋ ನೀನಾ, ನಾನು ಇದ್ಯಾರು ಅನ್ಕಂದೆ. ಏನಂತೆ ನಿಮ್ಮ ಮನೆಯವ್ರದ್ದು? ಅಲ್ಲ ಕಣಮ್ಮಿ ಕಮ್ಲಿ, ಅವ್ನು ಯಾರೋ ಬಂದಿದ್ದಂತೆ ಗದ್ದೆ ಕಡೆಗೆ ಗೊಬ್ಬರ ಇರ್ಸ್ಬಾ ಅಂತ. ನಮ್ಮ ಮನೆ ನೋಡಿದ್ರೆ ಏನು ಚಳಿ ಜ್ವರ ಬಂದು ಏನು ನಡುಗ್ತಾ ಕೂತವನೆ. ಅವ್ನು ನೋಡಿದ್ರೆ ಕೂಲಿನೂ ಸರಿಯಾಗಿ ಹೋಗಿ ಕುಡಿಕಿಲ್ಲ, ಅವನ ತಕ ಹೋಗೋದು. ಯಾರಕ್ಕ ಅದು? ಇನ್ಯಾರು, ಆ ಊರ ಯಜಮಾನ. ಅಯ್ಯೋ, ಹೊರಗಡೆ ಊರಿಗೆ ಹೋದ್ರು ಕೂಲಿಗೆ ನಮ್ಮೂರ್ವರೆಗೂ ಹೋಗ್ಬಾರ್ದು. ಅವನೇನು ಕೊಟ್ಟನ ಅವನು ಕೈ ದೊಡ್ದು ಕೂಲಿಗೆ? ಹ್ಞೂ, ಅದನ್ನೇ ಹೇಳ್ತಾವನಿ. ನಮ್ಮ ಮನೆಯವನು ಏನು ಕೇಳ್ತಾನೇ ಇಲ್ಲ. ಕೆಲ್ಸಕ್ಕೆ ಹೋಗೋ ಗಂಟ ಎದೆ ಮೇಲೆ ನಿಂತ್ಕೋತಾರೆ, ಹೋಗ್ಬಿಟ್ಟು ಬಂದಾದ್ಮೇಲೆ ಇನ್ನು ಕಾಸು ಇಲ್ಲ, ಕರಿಮಣಿನೂ ಇಲ್ಲ, ಏನಂದ್ರೆ ಏನು ಕೊಡೋಕ್ಕಿಲ್ಲ. ಅಂಥವ್ರ ತಕ ಹೋಗ್ಬಿಟ್ಟು ಇನ್ನು ನಮ್ಮ ಮನೆ ಭಂಗ ನೆಂಚ್ಕೊಂಡು ಮಾಡ್ದಂಗೆ. ಅದೇ ನಾನು ಹೇಳ್ತಾವನಿ ನಮ್ಮ ಮನೆಯವನಿಗೆ, ಹೋಗ್ಬೇಡ ಅವನ ತಕೆ, ಅವ್ನು ಕೂಲಿನೂ ಕೊಡೋಕಿಲ್ಲ ಏನೂ ಇಲ್ಲ, ಅವ್ನು ನೆಂಚ್ಕೊಂಡ್ರೆ ಭಂಗ ಆಯ್ತಿಕ್ಕಿಲ್ಲ, ಬೇರೆ ಕಡೆಗಾದರೂ ಹೋಗು ಅಂದರೆ ಅವನೇ ಬೇಕು ಅವನೇ ಬೇಕು ಅನ್ಕೊಂಡು ಗುಡುಗುಡು ನೋಡೋಯ್ತಾನೆ. ನಿಮ್ಮ ಮನೆಯವ್ರಿಗೂ ಸಿ ಬುದ್ಧಿ ಹೇಳಕ್ಕ. ಅಯ್ಯೋ, ಹೇಳ್ತೀನಿ ಅವನಿಗೆ, ಅವ್ನ ಜನ್ಮೊಳಗೆ ಅಷ್ಟೊಂದು ಆರಿ ಹೇಳ್ತೀನಿ, ನೆನ್ನೆನೂ ರಾತ್ರಿನೂ ಅಷ್ಟೊಂದು ಆರಿ ಹೇಳೋನಿ, ಬೇಡ ಮರಯ್ಯ ಅಂತ ಹೋಗ್ಬೇಡ, ಅವನು ಕೈ ದೊಡ್ದು ಕೂಲಿ ಕೊಡೋಕ್ಕಿಲ್ಲ, ಇನ್ನು ಭಂಗ ಮಾಡೋಕ್ಕಾಯ್ಕಿಲ್ಲ, ಹೋಗು ಬೇರೆಯವ್ರ ತಕ್ಕೆ ಯಾರ್ದಾರು ಕರೆಯೋರಿಗೆ ಹೋಗೋರಿಗೆ ಅಂದರೆ ಕೇಳನೇ ವಲ್ಲ, ಹೋಗು ಅವ್ನ ಹಣೆ ಬರೀ ಏನಾದರೂ ಮಾಡ್ಕೊಂಡು ಸಾಲಿ, ಯಾವ ನನ್ನ ಮಗಳ ಕೈಲಾತದ ಇಂಥ ಹೊಡ್ದಾಡೋಕ್ಕೆ? ನೀನು ಹಂಗಾದ ಹಂಗಾದ್ರೆ ಅದದ, ಇನ್ನು ನೀನಾಗೆ ಬೇಕಾಯ್ತದೆ ಹೋಗಿ, ಇನ್ನೇನು ಮಾಡೋದು? ಈ ನನ್ನ ಮಗನ ನೆಚ್ಕೊಂಡ್ರೆ ಇನ್ನೂ ಆದದ ಭಂಗ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಹಿಂಗೆ ಕೂಲಿ ಸರಿಯಾಗಿ ಕೊಡೋಕ್ಕಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾದದಕ್ಕ? ಹ್ಞೂ ಕಮ್ಲಿ, ಹಿಂಗೆ ಮಾಡಿದ್ರೆ ಊರೊಳಗೆ ಹಿಂಗೆ ಕಲ್ತ್ಕೊಬಿಟ್ರೆ ಹೆಂಗ್ಲೆ ಮಾಡೋದು? ಹೆಂಗೆ ಮಾಡೋದು ಅಂದರೆ ಅವ್ರ ಬುದ್ಧಿ ಒಂದ್ಸಲ ಗೊತ್ತಾಯ್ತು ತಾನೇ, ಹೋಗ್ಬಾರ್ದು ಇನ್ನು ಕೂಲಿಗೆ ಅವ್ರ ತಕ್ಕೆ. ಇವನನ್ನು ಹೆಚ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ, ಏನೋ ಆಲೆ ಮೈಕೈ ನೋವು ಚಳಿ ಜ್ವರ ಅನ್ಕೊಂಡು ಮನ್ಗೋನೆ. ಮತ್ತೆ ಆಸ್ಪತ್ರೆಗಾರು ಹೋಗು ಆಮೇಲೆ ಅಂದ್ಬಿಟ್ಟು ಹೊಸವ ಇನ್ನೂ ಬಿಟ್ಟಿಲ್ಲ, ಹೋಯ್ತೀನಿ ಹೊಸಿ ಹಿಟ್ಟು ಹೊತ್ಕೊಂಡಾರುವೆ ತೆಗಿ, ನಾನು ಹೆಂಗೆ ಹಂಗಾರು ಭಂಗ ಮಾಡ್ಕೊಬತ್ತೀನಿ. ಎಷ್ಟಿದಾವ ಕಸ? ಒಂದೇ ಕಣಮ್ಮಿ ಕರವದೆ. ವಾ, ಎಷ್ಟು ಲೀಟ್ರ್ ಕೊಟ್ಟದು ಹಾಲ? ಅಯ್ಯೋ, ಒಂದು ಆರು ಏಳು ಲೀಟ್ರ್ ಕೊಡ್ತದೆ ಕಣವ. ಸರಿಯಾಗಿ ಮೇವಿಲ್ಲ ಏನಿಲ್ಲ. ಈ ನನ್ನ ಮಗ ನೋಡಿದ್ರೆ ಹುಣ್ಣುತ್ತಾ ಬರೋಕಿಲ್ಲ ಏನೂ ಇಲ್ಲ, ನೆಚ್ಕೊಂಡು ನೆಚ್ಕೊಂಡು ಕುಡ್ಕೊಂಡು ಕುಡ್ಕೊಂಡು ಬಿತ್ಕತಾನೆ. ಇನ್ನೇನು ಮಾಡೋದು, ಹೆಂಗಾದ್ರೂ ಮಾಡಬೇಕು ತಾನೆ ಇನ್ನು ಜೀವನಕ್ಕೆ ಹೊಟ್ಟೆಪಾಡಿಗೆ. ಅಯ್ಯೋ, ಎಷ್ಟೇ ಕಷ್ಟ ಇದ್ರೂ ಜೀವನ ಸಾಗಿಸ್ಲೇಬೇಕು ತಾನೇ, ಬಿಡಕ್ಕತ್ತಾಗ ಇನ್ನೇನು ಮಾಡೋಕ್ಕಾದದು, ಹೆಂಗೋ ಮಾಡ್ಕೊ ಹೋಯ್ತೈತಿಲ್ಲ ಮಾಡ್ಕೊ. ಸರಿ ಕಮ್ಲಿ, ಬಾ ಊಟ ಮಾಡುವೆ. ಓ ಬೇಡ ಕಣಕ್ಕ, ಬೊಮ್ಮಿ ಹೊಸಿ ಊಟ ಮಾಡ್ಕೊಂಡು ಹೋಗುವೆ. ಅಯ್ಯೋ ಇಲ್ಲ ಕಣಕ್ಕ, ನಾನು ಹಿಂಗೆ ಅಂಗಡಿಗೆ ಹೋಯ್ತಾಯಿದ್ದೆ, ತಡಿ ಒಸಿ ಮಾತಾಡ್ಸ್ಕೊ ಹೋಗೋದ ಸವಿತಕ್ಕನ ಅನ್ಕೊಂಡು ಬಂದೆ ಹಂಗೆ.
ಸರಿ ಕಮಲಿ, ಹೊಸಿ ಟೀನಾರು ಮಡಗ್ತೀನಿ ಬವ್ವ. ಅಯ್ಯೋ ಬ್ಯಾಡಿ ಸವಿತಕ್ಕ, ಬೇಜಾರು ಮಾಡ್ಕೊಬಿಡಿ, ಇನ್ನೊಂದಿನ ಬರ್ತೀನಿ ಹೋಗಿ. ಹೊಸ ಪಾಪ ಹರ್ಚ್ಕೊತಾ ನಿಂತದೆ ಹೋಗಿ. ಹ್ಮ್, ಸರಿ ಕಣವ, ಆಯಿತು. ಸರಿ ಅಕ್ಕ ಆಯಿತು, ಬೇಜಾರು ಮಾಡ್ಕೊಬಿಡಿ, ಇನ್ನೊಂದಿನ ಬರ್ತೀನಿ. ತಮ್ಮ ಸಾಕು, ಇಲ್ಲೇ ಇರ್ತೀಯಲ್ಲ, ಇನ್ನೆಲ್ಲಿಗೋದಿಯೇ? ಸರಿ ಅಕ್ಕ ಆಯಿತು, ಬರೋಣ. ಹ್ಞೂ ಜೋಪಾನ ಕಣವ. ಅಲ್ಲ, ಈ ನನ್ನ ಮಗನಟಿ ಇದು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಲ್ಲ. ಓದೋ ತಕ್ಕನಾಗಿಲ್ಲ ಅಂದರೆ ಕರೆಕ್ಟಾಗಿ ಕಾಸು ಇಸ್ಕೊಬರೋಕಿಲ್ಲ, ಇಲ್ಲಾಂದರೆ ಮನೆ ಭಂಗನೂ ಮಾಡ್ಕೊಡಕ್ಕಿಲ್ಲ. ಇವ್ನಿಗೆ ಹೆಂಗಪ್ಪ ಬುದ್ಧಿ ಕಲ್ಸೋದು? ಇನ್ನೊಂದಿನ ಹೋಗಲಿ ಅಂತಕ್ಕೆ ಅಲ್ಲಿಗೆ ಇಲ್ಲಿಗೆ ಕೆಲಸಕ್ಕೆ ಅಂತ ಯಜಮಾನ್ಗೆ ಹೋಗ್ದು ಕಳಿಸ್ತೀನಿ ಮಾತ್ರ ಅವನಿಗೆ. ಪ್ಲೀಸ್ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.